ಏನು ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ದೀರಾ? ಅದು ತುಂಬಿ ಸಿಲಿಂಡ್ರಾ? ಏನು ಲೀಕ್ ಆದ್ರೆ ಏನು ಮಾಡ್ತೀರಾ?
ಏನು ಆಗಲ್ಲ ಅಂತಾರೆ ಅವರೇ.
ಏನು ಅವ್ರೇನು ಹೇಳ್ತಾರೆ?
ಏನು ಆಗಲ್ಲ
ಎಲ್ಲಾದ್ರೂ ಸಣ್ಣದಾಗಿ ಲೀಕ್ ಆಗಿಬಿಟ್ಟು ಮನೇಲಿ ಇಟ್ಟಿದಾಗ ಎಲ್ಲ ಲೀಕ್ ಆದ್ರೆ ಏನು ಮಾಡ್ತೀರಾ?
ಆಗಲ್ಲ ಅಂತಾರಲ್ಲ, ಆಗಲ್ಲ ಅಂತಾರೆ.
ಹಾಂ, ಅವ್ರು ಹೇಳ್ತಾರೆ. ಯಾರನ್ನ ಗಂಡಸ್ರುಗಳಿಗೆ ಹೇಳ್ಬಿಟ್ಟು
ಹಂಗಾರೆ ಎತ್ಕೊಂಡು
ಉತ್ಕೊಂಡು ಹೋಗ್ಬೇಕಲ್ವ, ಏನೋ ತೂತ್ಗೀತ್ ಹೋಗ್ಬಿಟ್ಟು.
ಓ ಕಲ್ಲೊಳದ್ರ ಹಂಗ ನಾವು ಹಂಗ ಅಂದ.
ಹ್ಞೂ,
ನನ್ನ ಮಗನೂ ಏನು ಆಗಲ್ಲ ಕಣಮ್ಮ, ಒತ್ತು ಉಳಿಸ್ಕೊಂಡೋಗಮ್ಮ ಅಂತಾನೆ.
ಹೇಳ್ತಾರಷ್ಟೆ.
ಹೌದಾ?
ಹ್ಞೂ
ನಾನು ಎರಡು ಸರಿಯಿಂದ ಹಿಂಗೆ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ಮೊದಲೇ ಹೊತ್ಕೊಂಡೋಗಿವು
ಹ್ಞೂ, ಇವಾಗ ಚೆನ್ನಾಗೈತೆ, ಉಳಿಸ್ಕೊಂಡು ಹೋಗ್ತೀರಾ? ಏನಣ್ಣ ನಿಮ್ಮ ಥರನೇ ಬೇರೆಯವ್ರು ಯಾರೋ ಉಳಿಸ್ಕೊಂಡು ಹೋಗ್ಬಿಟ್ಟು ಎಲ್ಲಾದರೂ ಸಣ್ಣದಾಗಿ ಆಗ್ಬಿಟ್ಟು,
ಹಂಗೋ. ಹ್ಞೂ
ಹ್ಞೂ, ಯಾವ್ದಾನ ದಪ್ಪಗಿರೋ ಕಲ್ಗಿಲ್ ಹೊಡೆದ್ಬಿಟ್ರೆ ನೀವು ಜೋರಾಗಿ ಹಿಂಗೆ ತಿಳಿದಾಗ ಅದು ತಡ್ಕೋಬೇಕಲ್ಲ ಅದು.
ಜೋರಾಗಿ ತುಳ್ದಲ್ಲ, ನಿಧಾನಕ್ಕೆ ಹೋಯ್ತಿರ್ತೀನಲ್ವಾ.
ಈ ಆ ಥರ ಡೌನ್ ಇದ್ದಾಗ ಹೊಂಟೋಗ್ಬಿಡ್ತದಪ್ಪ. ಎಲ್ಲಾದ್ರೂ ಯಾವ್ದಾನ ಕಲ್ಲಿಗೆ ಹೊಡೆದ್ಬಿಟ್ರೆ ಆಗೋಯ್ತು.
ಅಲ್ಲೊಂದೇ ಒಂದು ಕಲ್ಲದೆ, ಇನ್ನೆಲ್ಲೂ ಇಲ್ಲ.
ಹ್ಞೂ
ಅಲ್ಲೊಂದು ಮುಂದೆ ಒಂದು ಕಲ್ಲು.
ಹ್ಞೂ, ಅಲ್ಲ ಇಲ್ಲೇ ಇಲ್ಲೇನ ಓಪನ್ ಆದರೆ ಪರವಾಗಿಲ್ಲ.
ಹ್ಞೂ
ಮನೆಗೆ ತಗೊಂಡೋದಾಗ ಓಪನ್ ಆಗಿಬಿಟ್ಟು ಮನೇಲೆಲ್ಲ ಲೀಕ್ ಆಗಿಬಿಟ್ಟು ಏನು ಲೈಟು ಹಿಂಗೆ ಸ್ವಿಚ್ ಆನ್ ಮಾಡಿದ್ರೆ ಸಾಕಲ್ಲ.
ಹೌದಾ?
ಹ್ಞೂ, ಉರ್ಸ್ಬೇಕಾ? ಹಂಗೆ ತಳ್ಕೊಂಡು ಹೋಗ್ತೀರಾ? ತಳ್ಕೊಂಡು ಹೋದ್ರೆ ಸುಮ್ಮನೆ ನೋಡಿ ಯಾರನ್ನ ಗಂಡಸ್ರು ಹೇಳ್ಬಿಟ್ಟು.
ಎತ್ತು ಅಲ್ಲಿ ಯಜಮಾನ್ರವ್ರೆ, ಎತ್ತು ಬಿಡತ್ತೆ ಅವ್ರು ಎತ್ತನ.
ಹ್ಞೂ, ಉರ್ಸ್ತೀನಿ ತಡ್ರಿ.